ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ನವೆಂಬರ್ 1ನೇ ತಾರೀಕು ಹಾಗೂ 2ನೇ ತಾರೀಕಿನಂದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಚರಿಸ್ತೇವೆ. ಈ 2 ದಿವಸದಲ್ಲಿ ಯಾವ ದಿನ ಏಕಾದಶಿಯನ್ನು ಆಚರಣೆ ಮಾಡಬೇಕು, ಈ ಏಕಾದಶಿಯ ಮಹತ್ವವೇನು, ಇವೆಲ್ಲ ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೇಶ ಕಾಲ ಗಣನೆಗಳನ್ನು ಇಟ್ಕೊಂಡು ಗಣಿತಶಾಸ್ತ್ರದ ಮುಖಾಂತರ ಪಂಚಾಂಗವನ್ನು ರಚಿಸಲಾಗುತ್ತೆ. ಅದೇ ಪಂಚಾಂಗದಲ್ಲಿ ಇರುವ ಹಾಗೆ ಈ ಬಾರಿಯ ಏಕಾದಶಿ ಕೆಲವೊಂದು ಭಾಗಗಳಲ್ಲಿ ನವೆಂಬರ್ 1ನೇ ತಾರೀಕಿದ್ದು, ಕೆಲವೊಂದು ಭಾಗಗಳಲ್ಲಿ ನವೆಂಬರ್ 2ನೇ ತಾರೀಕು ಆಚರಿಸಲಾಗುತ್ತೆ. ಹಾಗೆ ನವೆಂಬರ್ 2ನೇ ತಾರೀಕಿನ ಭಾನುವಾರ ಮಾತ್ರವೇ ದ್ವಾದಶಿ ತಿಥಿ ಇರೋದು. ಸೋಮವಾರ ಅಂದರೆ ನವೆಂಬರ್ 3ನೇ ತಾರೀಕು ದ್ವಾದಶಿ ತಿಥಿ ಇರೋದಿಲ್ಲ, ಬೆಳಗಿನ ಜಾವವೇ ಮುಗಿದು ಹೋಗ್ಬಿಡತ್ತೆ. ಆ ಎಲ್ಲವನ್ನ ಗಮನಕ್ಕೆ ತಗೊಂಡು ಈ ಬಾರಿಯ ಏಕಾದಶಿಯನ್ನು ನವೆಂಬರ್ 1ನೇ ತಾರೀಕಿನಂದು ಆಚರಿಸಲಾಗುತ್ತೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂತಹ ಈ ಏಕಾದಶಿ ಬಹಳ ಮಹತ್ವವಾದದ್ದು. ಈ ಏಕಾದಶಿಯನ್ನ ದೇವ ಉತ್ಥಾನ ಏಕಾದಶಿ ಅಥವಾ ಪ್ರಬೋಧಿನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ಏಕಾದಶಿ ಚಾತುರ್ಮಾಸದ ಕೊನೆಯ ಏಕಾದಶಿ. ಚಾತುರ್ಮಾಸದಲ್ಲಿ ನಾನಾ ರೀತಿಯ ಪೂಜೆಗಳು, ವ್ರತಗಳನ್ನು ಮಾಡಿ ಈ ಏಕಾದಶಿಯನ್ನು ಮಾಡದಿದ್ರೆ ಚಾತುರ್ಮಾಸದ ಫಲ ಸಿಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಚಾತುರ್ಮಾಸದ ಈ ಕೊನೆಯ ಏಕಾದಶಿಯನ್ನು ಮತ್ತು ಉತ್ಥಾನ ದ್ವಾದಶಿಯನ್ನು ನಾವು ಪೂರ್ಣವಾಗಿ ಆಚರಣೆ ಮಾಡಬೇಕು. ಈ ಆಚರಣೆಯಿಂದ ನಮಗೆ 4 ತಿಂಗಳ ಪೂರ್ಣ ಫಲ ಸಿಗತ್ತೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಾತುರ್ಮಾಸ ಅಂದರೆ ಶ್ರಾವಣ, ಭಾದ್ರಪದ, ಆಶ್ವಯುಜ ಮಾಸ ಹಾಗೂ ಕೊನೆಯಲ್ಲಿ ಬರೋದೇ ಈ ಕಾರ್ತಿಕ ಮಾಸ. ದೇವಶಯನಿ ಏಕಾದಶಿ ದಿವಸ ಭಗವಂತ ಆದಿಶೇಷನ ಮೇಲೆ ಯೋಗ ನಿದ್ರೆಗೆ ಜಾರ್ತಾನೆ ಅಂತ ಹೇಳ್ತಾರೆ. ಅದಕ್ಕಾಗಿ ಈ 4 ತಿಂಗಳು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಕಾರಣ, ದೇವರು ಯೋಗ ನಿದ್ರೆಯಲ್ಲಿರಬೇಕಾದ್ರೆ ಯಾವುದೇ ಶುಭ ಕಾರ್ಯಗಳು ಮಾಡಿದ್ರೂ ಸಹ ಅದರ ಫಲ ನಮಗೆ ಸಿಗಲ್ಲ ಅಂತ ಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ಭಗವಂತ ಯೋಗ ನಿದ್ರೆಯಲ್ಲಿ ಇದ್ದಾಗ ಸಾಕಷ್ಟು ರೀತಿಯಾದಂತಹ ಪೂಜೆಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಇವೆಲ್ಲವನ್ನ ನಾವು ಆಚರಣೆ ಮಾಡ್ತೀವಿ. ಇನ್ನು ಈ ಏಕಾದಶಿ ಭಗವಂತನ ಯೋಗ ನಿದ್ರೆಯ ಕೊನೆಯ ದಿವಸ ಅಂತಾನೂ ಹೇಳಲಾಗತ್ತೆ. ಮಾರನೇ ದಿವಸ ಉತ್ಥಾನ ದ್ವಾದಶಿ ಎಂದು ಭಗವಂತನನ್ನ ಶಾಸ್ತ್ರೋಕ್ತವಾಗಿ ಮಂತ್ರ ಮುಖೇನ ಗಂಟೆನಾದವನ್ನ ಮಾಡ್ತಾ ಯೋಗ ನಿದ್ರೆಯಿಂದ ಏಳಿಸ್ತೀವಿ. ಭಗವಂತನಿಗೆ ತುಳಸಿ ವಿವಾಹವನ್ನ ಮಾಡಿ ಮುಂದಿನ ಶುಭ ಕಾರ್ಯಗಳಿಗೆ ಅನುಮತಿಯನ್ನ ಪಡ್ಕೊಳ್ತೀವಿ. ಪದ್ಮ ಪುರಾಣದಲ್ಲಿ ಉಲ್ಲೇಖಿಸಿರುವ ಹಾಗೆ ಯುಧಿಷ್ಠಿರ ಹಾಗೂ ಕೃಷ್ಣನ ಸಂವಾದದ ಮುಖಾಂತರವಾಗಿ ನಾವು ಸಾಕಷ್ಟು ಒಂದು ಏಕಾದಶಿಯ ವ್ರತಕಥೆಗಳನ್ನು, ಮಹತ್ವವನ್ನು ತಿಳ್ಕೊಳ್ತಾ ಬಂದಿದ್ದೀವಿ. ಹಾಗೆ ಒಮ್ಮೆ ಈ ಏಕಾದಶಿಯನ್ನು ಮಾಡೋದ್ರಿಂದ ನಾವು ಯಾವೆಲ್ಲ ಫಲಗಳನ್ನು ಪಡಿಬೋದು ಅಂತ ಯುಧಿಷ್ಠಿರ ಕೃಷ್ಣನನ್ನು ಕೇಳ್ತಾನೆ. ಅದಕ್ಕೆ ಪ್ರತಿಯಾಗಿ ಉತ್ತರಿಸ್ತಾ ಕೃಷ್ಣ ಹೇಳ್ತಾನೆ, ಹಿಂದೆ ಧರ್ಮಪುರಿ ಅನ್ನುವಂತಹ ರಾಜ್ಯದಲ್ಲಿ ಧರ್ಮಸೇನ ಅನ್ನುವಂತಹ ರಾಜ ಇರ್ತಾನೆ. ಆತ ವಿಷ್ಣುವಿನ ಆರಾಧಕನಾಗಿದ್ದ. ಅಷ್ಟೇ ಅಲ್ಲದೆ ಪರಮ ಭಕ್ತನೂ ಸಹ ಆಗಿರ್ತಾನೆ. ಏಕಾದಶಿ ವ್ರತಗಳನ್ನು ಬಹಳ ನಿಷ್ಠೆಯಿಂದ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇರ್ತಾನೆ. ರಾಜ್ಯದಲ್ಲಿ ತನ್ನ ಪ್ರಜೆಗಳನ್ನು ಅತ್ಯಂತ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾನೆ. ಇವೆಲ್ಲವೂ ಸಹ ಸತ್ಯಯುಗದಲ್ಲಿ. ಹೀಗಿರುವಾಗ ಒಮ್ಮೆ ವಿಷ್ಣು ದೇವರಿಗೆ ಆತನನ್ನು ಪರೀಕ್ಷೆ ಮಾಡಬೇಕು ಅಂತ ಅನಿಸುತ್ತೆ. ಆಗ ವಿಷ್ಣು ಒಂದು ಸುಂದರವಾದಂತಹ ಸ್ತ್ರೀಯ ವೇಷದಲ್ಲಿ ರಾಜ ಬರುವಂತಹ ಮಾರ್ಗದಲ್ಲಿ ಕಾಯ್ತಾ ನಿಂತ್ಕೊಂಡಿರ್ತಾನೆ. ರಾಜ ಅದೇ ಮಾರ್ಗದಲ್ಲಿ ಬರಬೇಕಾದ್ರೆ ಆ ಸುಂದರವಾದ ಹುಡುಗಿಯನ್ನ ಕರೆದು ಈ ರೀತಿ ಮಾರ್ಗ ಮಧ್ಯ ಏನಕ್ಕೋಸ್ಕರ ಕುಳಿತುಕೊಂಡಿದೀಯಾ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ರಾಜನನ್ನ ನೋಡಿದ ಕೂಡಲೇ ನಮಸ್ಕರಿಸುತ್ತಾ ಆ ಯುವತಿ, ನನಗೆ ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲದೆ ನಿರಾಶ್ರಿತಳಾಗಿದ್ದೀನಿ, ಮನೆ ಮಠ ಏನೂ ಇಲ್ಲ ಅಂತ ಅಳುವ ನಾಟಕವನ್ನ ಮಾಡ್ತಾಳೆ. ಆಕೆ ಸೌಂದರ್ಯಕ್ಕೆ ಮಾರು ಹೋದಂತಹ ರಾಜ, ಚಿಂತಿಸಬೇಡ, ನನ್ನ ಜೊತೆ ಅರಮನೆಗೆ ಬಾ, ನಿನ್ನನ್ನು ರಾಣಿಯ ಹಾಗೆ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಆಗ ಆಕೆ ಒಂದು ಷರತ್ತನ್ನು ಹಾಕ್ತಾಳೆ. ಆ ಷರತ್ತನ್ನು ಈಡೇರಿಸಿದ್ರೆ ಅಷ್ಟೇ ಅರಮನೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಆಕೆಯ ಸೌಂದರ್ಯಕ್ಕೆ ಮನಸೋತಿದ್ದಂತಹ ರಾಜ, ಹೇಳು ಏನು ನಿನ್ನ ಷರತ್ತು ಅಂತ ಕೇಳ್ತಾನೆ. ಆಗ ಆಕೆ, ನಿನ್ನ ರಾಜ್ಯದ ಎಲ್ಲ ಆಸ್ತಿ ನನಗೆ ಬರಬೇಕು, ಪ್ರತಿಯೊಂದು ನಿರ್ವಹಣೆಯು ನನ್ನ ಮುಖಾಂತರವೇ ನಡಿಬೇಕು, ನಾನು ಹೇಳಿದ ಹಾಗೆ ರಾಜ್ಯದ ಪ್ರತಿಯೊಬ್ಬರೂ ಕೇಳಬೇಕು ಅಂತ ಹೇಳ್ತಾನೆ. ಸೌಂದರ್ಯಕ್ಕೆ ತಲೆಬಾಗಿ ಆಯಿತು, ಹಾಗೆ ಆಗಲಿ ಅಂತ ಹೇಳಿ ಮದುವೆಯಾಗಿ ಅರಮನೆಗೆ ಆಕೆಯನ್ನು ಕರೆತರ್ತಾನೆ. ಅರಮನೆಯಲ್ಲಿ ಆಕೆಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡ್ತಾನೆ. ಮಾರನೇ ದಿವಸ ಕಾರ್ತಿಕ ಮಾಸದ ಪ್ರಬೋಧಿನಿ ಏಕಾದಶಿ ಆಗಿರುತ್ತೆ. ರಾಜ್ಯದ ಎಲ್ಲರೂ ಶಾಸ್ತ್ರೋಕ್ತವಾಗಿ ಏಕಾದಶಿ ವ್ರತವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಅರಮನೆಯಲ್ಲಿ ಆಕೆ ಅಡಿಗೆಯವರಿಗೆ ತನಗೆ ವಿವಿಧ ರೀತಿಯ ಮಾಂಸಾಹಾರಗಳನ್ನು ತಯಾರಿಸಬೇಕು ಅಂತ ಆಜ್ಞೆಯನ್ನು ಮಾಡ್ತಾ ಇರ್ತಾಳೆ. ಅದರಂತೆ ಅಡುಗೆಯವರು ಎಲ್ಲವನ್ನ ಸಿದ್ಧಪಡಿಸಿ ರಾಜನಿಗೋಸ್ಕರ ಕಾಯ್ತಾ ಇರ್ತಾರೆ. ರಾಜ ಬರ್ತಾನೆ. ಆಗ ಆಕೆ ರಾಜನಿಗೆ ಎಲ್ಲ ಅಡುಗೆಗಳನ್ನು ಮಾಡಿಸಿರೋದಾಗಿ ಅದನ್ನು ತಾವು ಸ್ವೀಕರಿಸಬೇಕು ಅಂತ ಹೇಳ್ತಾಳೆ. ಆಗ ರಾಜ, ಇವತ್ತು ಏಕಾದಶಿ, ನಾನು ಒಂದು ತೊಟ್ಟು ನೀರನ್ನು ಸ್ವೀಕರಿಸೋದಿಲ್ಲ ಅಂತ ಹೇಳ್ತಾನೆ. ಕೋಪಗೊಂಡಂತಹ ಆಕೆ, ನನಗೆ ವಿಶೇಷವಾದಂತಹ ಅಡಿಗೆಯನ್ನು ಸವಿಬೇಕು ಅಂತ ಅನ್ನಿಸ್ತಿದೆ ಅಂದಾಗ ರಾಜ, ನೀನು ಮುಂಚಿತವಾಗೇ ಎಲ್ಲ ಅಡುಗೆಗಳನ್ನು ಸಿದ್ಧಪಡಿಸಿದ್ದೀಯಾ, ಆ ಅಡಿಗೆಯನ್ನು ನೀನು ಊಟ ಮಾಡ್ಬೋದು, ಆದರೆ ನಾನು ಏಕಾದಶಿ ಆದ್ರಿಂದ ಏನನ್ನು ತಿನ್ನೋದಿಲ್ಲ ಅಂತ ಹೇಳ್ತಾನೆ. ಕೋಪಗೊಂಡಂತಹ ಆಕೆ, ಅಲ್ಲಿರುವಂತಹ ಯಾವ ಅಡಿಗೆನೂ ಬೇಡ, ನನಗೆ ವಿಶೇಷವಾದಂತಹ ಅಡಿಗೆಯನ್ನು ಸವಿಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ ಏನು ಬೇಕು ಅಂತ ಕೇಳ್ತಾನೆ ರಾಜ. ನಿನ್ನ ಮೊದಲನೇ ಹೆಂಡತಿಯ ಮಗನ ತಲೆಯನ್ನು ಕಡಿದು ಅದರಲ್ಲಿ ನನಗೆ ವಿಶೇಷವಾದ ಭೋಜನವನ್ನು ಮಾಡಿಸು ಅಂತ ಕೇಳ್ತಾಳೆ.
ಆ ಮಾತನ್ನು ಕೇಳ್ತಿದ್ದ ಹಾಗೆ ರಾಜನಿಗೆ ಬಹಳ ಆಘಾತವಾಗತ್ತೆ. ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ ನನಗೆ, ನಾನು ಹೇಗೆ ಹೋಗಿ ನನ್ನ ಮೊದಲನೇ ಪತ್ನಿಯ ಬಳಿ ಈ ವಿಷಯವನ್ನು ಕೇಳಲಿ ಅಂತ ಬಹಳ ಚಿಂತೆಗೆ ಒಳಗಾಗ್ತಾನೆ. ಜೊತೆಗೆ ಎರಡನೇ ಹೆಂಡತಿ ಜ್ಞಾಪಿಸ್ತಾಳೆ, ನಾನು ಷರತ್ತನ್ನು ಹಾಕೇ ನಿನಗೆ ಮದುವೆಗೆ ಒಪ್ಕೊಂಡಿರೋದು, ಹಾಗಾಗಿ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂತ ಎಚ್ಚರಿಕೆಯನ್ನು ಕೊಡ್ತಾಳೆ. ಹಾಗೆ ಮೊದಲನೇ ಹೆಂಡತಿಯ ಬಳಿ ಹೋಗ್ತಾನೆ, ಹೋಗಿ ಎಲ್ಲ ವಿಷಯವನ್ನು ಹೇಳ್ತಾನೆ. ಹಾಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದು ರಾಜನ ಧರ್ಮ, ಹಾಗಾಗಿ ನನ್ನ ಮಗನ ಬಲಿಯನ್ನು ಕೊಡಲು ನಾನು ಸಿದ್ಧ ಅಂತ ಆತನ ಮೊದಲನೇ ಪತ್ನಿ ಹೇಳ್ತಾಳೆ. ಮಗನನ್ನು ನೋಡಿ ನೋವಿನಿಂದ ಅಳಲು ಪ್ರಾರಂಭಿಸ್ತಾಳೆ. ಆಕೆಯನ್ನ ನೋಡಿ ಮಗ ಏನಕ್ಕೋಸ್ಕರ ಅಳ್ತಾ ಇದ್ದೀಯಾ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಆಗ ಆಕೆ ಎಲ್ಲ ವಿಷಯವನ್ನ ತನ್ನ ಮಗನಿಗೆ ವಿವರಿಸ್ತಾಳೆ. ಆದರೆ ಆ ಮಗುವು ಸಹ ಕೊಟ್ಟ ಮಾತಿಗೆ ಧರ್ಮಕ್ಕೆ ಯಾವತ್ತೂ ಚ್ಯುತಿ ಬರಬಾರದು, ನಾನು ಸಂತೋಷವಾಗಿ ಹೋಗ್ತೇನೆ, ನನ್ನ ತಲೆಯನ್ನ ಕಡಿದು ಆಕೆಗೆ ವಿಶೇಷ ಭೋಜನವನ್ನ ಸಿದ್ಧಪಡಿಸಿ ಅಂತ ಹೇಳ್ತಾನೆ. ನೋವಿನಿಂದಲೇ ಖಡ್ಗದಿಂದ ಮಗುವಿನ ಕತ್ತನ್ನು ಇನ್ನೇನು ಕತ್ತರಿಸಬೇಕು, ಅಷ್ಟರಲ್ಲಿ ಆ ಸುಂದರಿ ಬಂದು ಅವನನ್ನು ತಡೀತಾಳೆ. ಹಾಗೆ ತನ್ನ ಮೂಲ ರೂಪವಾದಂತಹ ವಿಷ್ಣುವಿನ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಈ ರೀತಿಯಿಂದಾಗಿ ಭಗವಂತನ ಪರೀಕ್ಷೆಯಲ್ಲಿ ಜಯಗಳಿಸಿದಂತಹ ರಾಜನಿಗೆ ಅಪಾರ ಯಶಸ್ಸು, ಸಂಪತ್ತು, ಕೀರ್ತಿಯನ್ನು ಕೊಟ್ಟು ಸದಾಕಾಲ ನೀನು ಸುಖವಾಗಿರುವಂಥ ಆಶೀರ್ವದಿಸ್ತಾನೆ. ಯಾರು ಒಮ್ಮೆಯೂ ಏಕಾದಶಿ ವ್ರತವನ್ನು ಮಾಡಿಲ್ಲವೋ, ಕಾರ್ತಿಕ ಸ್ನಾನ, ಕಾರ್ತಿಕ ಮಾಸದ ಅನುಷ್ಠಾನಗಳನ್ನು ಮಾಡಿರೋದಿಲ್ಲ, ಅವರೆಲ್ಲರಿಗೂ ಸಹ ಭಗವಂತನನ್ನು ಆರಾಧಿಸಿ ಅವನನ್ನು ಸಂತೃಪ್ತಗೊಳಿಸೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಅಂದರೆ ಈ ಪ್ರಬೋಧಿನಿ ಏಕಾದಶಿ. 31ನೇ ತಾರೀಕು ಶುಕ್ರವಾರ ದಶಮಿ ಒಪ್ಪತ್ತು, 1ನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, 2ನೇ ತಾರೀಕು ಉತ್ಥಾನ ದ್ವಾದಶಿ ಪಾರಣೆ. ಪಾರಣೆಯ ಸಮಯ ಬೆಳಿಗ್ಗೆ 8:40 ನಂತರ. ಇನ್ನು ಈ ಏಕಾದಶಿಯ ದಿವಸ ಒಂದು ಮಹತ್ವವಾದಂತಹದ್ದೇನಪ್ಪ ಅಂದರೆ, ಈ ಏಕಾದಶಿಯಿಂದ ಮುಂದಿನ ಕಾರ್ತಿಕ ಪೌರ್ಣಮಿಯವರೆಗೆ 5 ದಿವಸ ಇರುತ್ತೆ. ಈ 5 ದಿವಸ ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ಭಗವಂತನಿಗೆ ಪೂಜೆಯನ್ನು ಮಾಡಿ ತುಳಸಿ ಪೂಜೆಯನ್ನು ಮಾಡಿದ್ರೆ ವಿಶೇಷ ಫಲ ಪ್ರಾಪ್ತಿಯಾಗತ್ತೆ. ಅಷ್ಟೇ ಅಲ್ಲದೆ ಈ ಚಾತುರ್ಮಾಸದಲ್ಲಿ ಯಾರಿಗೆಲ್ಲ ಪೂಜೆಗಳನ್ನು ವ್ರತಗಳನ್ನು ಮಾಡೋದಕ್ಕೆ ಸಾಧ್ಯವಾಗಿರೋಲ್ಲ, ಅವರಿಗೆ ಈ 5 ದಿವಸಗಳು ಮಾಡುವಂತಹ ವಿಶೇಷ ಪೂಜೆಯಿಂದ, ಭಗವಂತನ ನಾಮಾವಳಿಗಳನ್ನು ಹೇಳೋದ್ರಿಂದ, ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಚಾತುರ್ಮಾಸದ ಪೂರ್ಣ ಫಲ ಪ್ರಾಪ್ತಿಯಾಗತ್ತೆ.
ಏಕಾದಶಿಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಮುಗಿಸಿ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ವಿಘ್ನೇಶ್ವರನಿಗೆ ನಮಿಸಿ ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಪೂಜೆಯನ್ನು ಮಾಡ್ಬೋದು. ಮೊದಲು ಯಥಾಶಕ್ತಿ ಯಥಾನುಕೂಲ ಏಕಾದಶಿಯ ಉಪವಾಸವಿದ್ದು ನಿನ್ನ ಸೇವೆಯನ್ನು ಮಾಡ್ತೇನೆ, ಅದಕ್ಕೆ ಶಕ್ತಿಯನ್ನು ಕೊಡು ಅಂತ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ವಿಷ್ಣು ಪಾದಕ್ಕೆ ತುಳಸಿಯ ಅರ್ಚನೆಯನ್ನು ಮಾಡಬೇಕು. ಇವತ್ತಿನ ದಿವಸ ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ, ಯಾವ ಒಂದು ವಿಷ್ಣುವಿಗೆ ಸಂಬಂಧಿಸಿದಂತಹ ಶ್ಲೋಕವನ್ನು ಬೇಕಾದರೂ ನೀವು ಹೇಳ್ಬೋದು. ಹಾಗೆ ಈ ಮಾಸವನ್ನು ಅಂದರೆ ಕಾರ್ತಿಕ ಮಾಸವನ್ನು ದಾಮೋದರ ಮಾಸ ಅಂತಲೂ ಕರೆಯೋದುಂಟು. ಹಾಗಾಗಿ ಕಾರ್ತಿಕ ಮಾಸದ ಅನುಷ್ಠಾನಗಳನ್ನು ಪಾಲಿಸೋದು ಬಹಳ ಮುಖ್ಯವಾಗತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಬೇಕು, ಮಣ್ಣಿನ ದೀಪವನ್ನು ಹಚ್ಚಬೇಕು, ಪ್ರತಿನಿತ್ಯ ದಾಮೋದರ ಅಷ್ಟಕವನ್ನು ಹೇಳಬೇಕು, ಪ್ರತಿನಿತ್ಯ ಸಂಜೆ ಭಗವಂತನಿಗೆ ತುಪ್ಪದ ಆರತಿಯನ್ನು ಮಾಡಬೇಕು, ತುಳಸಿ ಮುಂದೆ ಮತ್ತು ದೇವರ ಮುಂದೆ ಸದಾಕಾಲ ದೀಪವನ್ನು ಹಚ್ಚಬೇಕು. ನಿತ್ಯ ಭಗವಂತನ ನಾಮಾವಳಿಗಳನ್ನು, ಭಾಗವತ, ಭಗವದ್ಗೀತೆ ಪಾರಾಯಣಗಳನ್ನು ಮಾಡೋದು ಬಹಳ ಶ್ರೇಷ್ಠಕರ. ಇದು ಯಾವುದು ನಮಗೆ ಬರೋದಿಲ್ಲ, ಯಾವ ಒಂದು ಶ್ಲೋಕನೂ ಹೇಳೋದಕ್ಕೆ ಬರೋದಿಲ್ಲ ಅಂತಂದರೆ ಪ್ರತಿ ಬಾರಿಯಂತೆ ಈ ಬಾರಿಯೂ ಸಹ ಹೇಳೋದಿಷ್ಟೇನೆ, ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ. ಈ ನಾಮಾವಳಿಗಳನ್ನು ದಿನಪೂರ್ತಿಯಾಗಿ ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ನೀವು ಪಠಿಸಬಹುದು. ಒಂದು ದಿನವೂ ನಾವು ಏಕಾದಶಿ ಆಚರಣೆಯನ್ನು ಮಾಡೇ ಇಲ್ಲ, ಏಕಾದಶಿ ದಿವಸ ನಮಗೆ ಉಪವಾಸವಿದ್ದು ಅಭ್ಯಾಸವೇ ಇಲ್ಲ ಅಂದರೂ ಸಹ ಈ ಪ್ರಬೋಧಿನಿ ಅಥವಾ ದೇವೋತ್ಥಾನ ಏಕಾದಶಿಯ ದಿವಸ ಪೂರ್ಣ ಉಪವಾಸದಿಂದ ಇರಲು ಪ್ರಯತ್ನ ಮಾಡಿ. ಈ ಒಂದು ಏಕಾದಶಿ ಬಹಳ ಮಹತ್ವವಾದದ್ದು. ಆದ್ದರಿಂದ ಈ ದಿವಸ ಲಕ್ಷ್ಮೀ ನಾರಾಯಣರನ್ನು ಒಟ್ಟುಗೂಡಿ ಪೂಜೆಯನ್ನು ಮಾಡೋದ್ರಿಂದ ಈ ದಾಮೋದರ ಮಾಸ ಅಥವಾ ಕಾರ್ತಿಕ ಮಾಸದಲ್ಲಿ ನಮಗೆ ಸಿಗುವಂತಹ ಫಲ ಪೂರ್ಣ ಪ್ರಮಾಣವಾಗಿರುತ್ತೆ. ಇವತ್ತಿನ ಏಕಾದಶಿಗೆ ಸಂಬಂಧಿಸಿದಂತಹ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.